ನಮಸ್ತೆ ವೀಕ್ಷಕರೇ, ಚುನಾವಣಾ ಕುರುಕ್ಷೇತ್ರದ ಮತ್ತೊಂದು ಎಪಿಸೋಡ್ಗೆ ಸ್ವಾಗತ. ನಾನು ದುರ್ಗಾಕುಮಾರ್ ನಾಯರ್ಕೆರೆ. ಏಪ್ರಿಲ್ 26ರಂದು ಲೋಕಸಭಾ ಚುನಾವಣೆ ನಡೆಯಲಿಕ್ಕಿದೆ. ದಕ್ಷಿಣ ಕನ್ನಡ ಲೋಕಸಭಾ ಕ್ಷೇತ್ರದಲ್ಲಿ ಅಂದು ಚುನಾವಣೆ ನಡೀತದೆ. ವಿವಿಧ ಹಂತಗಳಲ್ಲಿ ಭಾರತದ ಲೋಕಸಭೆಗೆ ಚುನಾವಣೆಗಳು ನಡೀತದೆ. ಈ ಭಾಗದಲ್ಲಿ ಏಪ್ರಿಲ್ 26ರಂದು ನಡೆಯುವಂಥದ್ದು. ವಿಶೇಷವಾಗಿ ಈ ಹಿಂದಿನ ಅನೇಕ ಎಪಿಸೋಡ್ಗಳಲ್ಲಿ ಚುನಾವಣಾ ಕುರುಕ್ಷೇತ್ರದ ಒಂದು ವಿಶೇಷ ಮಾಲಿಕೆಗಳಲ್ಲಿ ಈ ದಕ್ಷಿಣ ಕನ್ನಡ ಲೋಕಸಭಾ ಕ್ಷೇತ್ರದ ಒಂದಷ್ಟು ಕುತೂಹಲಕರ ಅಂಶಗಳು, ಈ ಹಿಂದಿನ ರಾಜಕೀಯ ಇತಿಹಾಸ, ಯಾರೆಲ್ಲ ಇಲ್ಲಿ ಸಂಸತ್ತನ್ನು ಪ್ರವೇಶ ಮಾಡಿದರು, ಅವರು ಪಡೆದ ಮತಗಳು, sullia ವಿಧಾನಸಭಾ ಕ್ಷೇತ್ರದಲ್ಲಿ ಈ ಹಿಂದೆ ದೊರೆತಿರುವಂಥ ಲೀಡ್, ಹೀಗೆ ಒಂದಷ್ಟು ಕುತೂಹಲಕರ ವಿಚಾರಗಳನ್ನು ನಾವು ವೀಕ್ಷಕರ ಮುಂದೆ ಇಟ್ಟಿದ್ವಿ. ಈ ಬಾರಿ ನಾವು ಒಂದು ವಿಶೇಷ ಕಾರ್ಯಕ್ರಮ ಕೂಡ ಚಿತ್ರೀಕರಣ ಮಾಡಿ ಪ್ರಸಾರವನ್ನು ಮಾಡಿದ್ವಿ. ಅಂತಂದರೆ ಚುನಾವಣಾ ಕುರುಕ್ಷೇತ್ರ ಅದು sullia ತಾಲೂಕಿನ ಅಥವಾ ಕಡಬ ತಾಲೂಕು ಸೇರಿದಂತೆ ಕೆಲವು ಪ್ರಮುಖ ಕೇಂದ್ರಗಳಿಗೆ ತೆರಳಿ ವಿವಿಧ ಪಕ್ಷಗಳ ನಾಯಕರು, ಜೊತೆಗೆ ಕಾರ್ಯಕರ್ತರು, ಜೊತೆಗೆ ಜಾಗೃತ ಮತದಾರ ಬಾಂಧವರು, ಸಂಘ ಸಂಸ್ಥೆಗಳ ಪ್ರತಿನಿಧಿಗಳು ಇವರನ್ನೆಲ್ಲ ಒಟ್ಟಾಗಿ ಒಂದೇ ವೇದಿಕೆಯಲ್ಲಿ ನಿಲ್ಲಿಸಿ ಈ ಒಂದು ಚುನಾವಣಾ ಕುರುಕ್ಷೇತ್ರ ಎನ್ನುವ ಹೆಸರಿನಲ್ಲಿ ಒಂದು ವಿಶೇಷವಾದ ಒಂದು ಸಂವಾದ ಅಥವಾ ಚರ್ಚೆ ಕಾರ್ಯಕ್ರಮವನ್ನು ನಾವು ಪ್ರಸಾರ ಮಾಡಿದ್ವಿ. ಈ ಭಾಗದಲ್ಲಿ ಇದೊಂದು ಹೊಸ ಪ್ರಯತ್ನ. ನಮಗೆ ಖುಷಿ ಅಂತಂದರೆ ಈ ಒಂದು ವಿಶೇಷ ಚುನಾವಣಾ ಕುರುಕ್ಷೇತ್ರದ ಒಟ್ಟು ಎಪಿಸೋಡ್ಗಳನ್ನು ಸುಮಾರು 2 ಲಕ್ಷಕ್ಕಿಂತಲೂ ಅಧಿಕ ವೀಕ್ಷಣೆಗಳು ಬಂದಿವೆ. ವೀಕ್ಷಕರೇ, ಈ sullia ವಿಧಾನಸಭಾ ಕ್ಷೇತ್ರದ ಒಟ್ಟು ಮತದಾರರ ಸಂಖ್ಯೆ 2,08,850 ಮತಗಳು. ನಮ್ಮ ಈ ಒಟ್ಟು ವಿವಿಧ ಕಡೆಗಳಲ್ಲಿ ಚಿತ್ರೀಕರಣಗೊಂಡು ಪ್ರಸಾರ ಮಾಡಿದಂಥ ಚುನಾವಣಾ ಕುರುಕ್ಷೇತ್ರದ ಒಟ್ಟು ವೀಕ್ಷಣೆಗಳು 2,10,000 ದಾಟ್ತದೆ. ಇನ್ನು ಕೂಡ ವೀಕ್ಷಣೆಗಳು ಕೂಡ ಬರ್ತಾ ಇವೆ. ಹಾಗಾಗಿ ಪ್ರಾತಿನಿಧಿಕವಾಗಿ ಇದು ಬಹುಶಃ ಈ sullia ವಿಧಾನಸಭಾ ಕ್ಷೇತ್ರದ ಎಲ್ಲ ಮತದಾರರನ್ನು ತಲುಪಿದೆ ಅಂತ ಹೇಳಬೇಕಾಗಿದೆ. ಯಾಕೆಂದರೆ ನಾವು ಯೂಟ್ಯೂಬ್ನಲ್ಲಿ ಇದನ್ನು ಪ್ರಸಾರ ಮಾಡೋದ್ರಿಂದ ಇದು sullia ವಿಧಾನಸಭಾ ಕ್ಷೇತ್ರದವರು ಮಾತ್ರ ಅಲ್ಲ, ಬೇರೆ ಕಡೆಯವರು ಕೂಡ ಇದನ್ನು ಸಹಜವಾಗಿ ವೀಕ್ಷಣೆ ಮಾಡ್ತಾರೆ. ಇಲ್ಲಿದ್ದು ಇಲ್ಲಿಯವರು, ಬೇರೆ ಕಡೆ ಇದ್ದು ಬೇರೆ ಊರಿನಲ್ಲಿರುವವರು ಕೂಡ ವೀಕ್ಷಣೆ ಮಾಡ್ತಾರೆ. ಆದರೆ ಒಟ್ಟು ಆ ವೀಕ್ಷಣೆಗಳ ಸಂಖ್ಯೆಯನ್ನು ಹೋಲಿಸಿದರೆ ಈ sullia ವಿಧಾನಸಭಾ ಕ್ಷೇತ್ರದ ಮತದಾರರ ಸಂಖ್ಯೆಗಿಂತ ಜಾಸ್ತಿ ವೀಕ್ಷಣೆಗಳು ಬಂದಿವೆ ಈ ಒಟ್ಟು ಕಾರ್ಯಕ್ರಮಗಳಿಗೆ. ನಾವು ವಿವಿಧ ಭಾಗಗಳಲ್ಲಿ ಚಿತ್ರೀಕರಣಗೊಳಿಸಿ ಪ್ರಸಾರ ಮಾಡಿದಂಥ ಈ ಒಂದು ಚುನಾವಣಾ ಕುರುಕ್ಷೇತ್ರದ ಎಪಿಸೋಡ್ಗಳಿಗೆ ನಾವು ಈ ಒಂದು ವಿಶೇಷ ಕಾರ್ಯಕ್ರಮಗಳಿಗೆ ಚುನಾವಣಾ ಕುರುಕ್ಷೇತ್ರ ಎನ್ನುವಂಥ ಹೆಸರನ್ನು ನೀಡಿದ್ವಿ. ಒಂದಷ್ಟು ಕಡೆ ಈ ಹೆಸರು ಕೂಡ ಚರ್ಚೆ ಆಯಿತು, ಯಾಕೆ ಕುರುಕ್ಷೇತ್ರ ಎನ್ನುವಂಥ ಹೆಸರನ್ನು ನೀಡಲಾಯಿತು ಅಂತಂದರೆ, ಒಟ್ಟು ಒಂದು ಮತದಾನ ಪ್ರಕ್ರಿಯೆ ಅಂದರೆ ಅಥವಾ ಒಂದು ಚುನಾವಣಾ ಪ್ರಕ್ರಿಯೆ ಅಂದರೆ ಅಲ್ಲಿ ಸೋಲು ಮತ್ತು ಗೆಲುವು ಎರಡೂ ಕೂಡ ಇದೆ. ಹಾಗಾಗಿ ಈ ಮತ ಸಮರ ಎನ್ನುವ ದೃಷ್ಟಿಯಿಂದ, ಒಂದು ಬಿರುಸಿನ ಸ್ಪರ್ಧೆ ನಡೆಯುವ ದೃಷ್ಟಿಯಿಂದ ಮಾತ್ರ ಈ ಒಂದು ಕುರುಕ್ಷೇತ್ರ ಎನ್ನುವಂಥ ಹೆಸರನ್ನು ನಾವು ಇದಕ್ಕೆ ನೀಡಿದ್ವಿ.
sullia ಮತ್ತು ಕಡಬ ತಾಲೂಕಿನ, ಅಂದರೆ sullia ವ್ಯಾಪ್ತಿಯನ್ನು ಭೌಗೋಳಿಕವಾಗಿ ಅಥವಾ ಒಂದು ಭಾವನಾತ್ಮಕವಾಗಿ ಈ sullia ದ ವ್ಯಾಪ್ತಿಯನ್ನು ಮತ್ತು ಸುದ್ದಿಯ ವ್ಯಾಪ್ತಿಯನ್ನು ಹೊಂದಿರುವಂಥ ಪ್ರಮುಖ ಕೇಂದ್ರಗಳಲ್ಲಿ ಈ ಒಂದು ಚುನಾವಣಾ ಕುರುಕ್ಷೇತ್ರ ನಡೆಯಿತು. ಎಲ್ಲ ಕಡೆ BJP ನಾಯಕರು, BJP ಕಾರ್ಯಕರ್ತರು, ಕಾಂಗ್ರೆಸ್ ನಾಯಕರು, ಕಾಂಗ್ರೆಸ್ ಕಾರ್ಯಕರ್ತರು, ಅದೇ ರೀತಿಯಲ್ಲಿ ಜಾಗೃತ ಮತದಾರ ಬಾಂಧವರು ಕೂಡ ಬಂದಿದ್ದರು. ಜೊತೆಗೆ ಸೌಜನ್ಯ ಪರವಾಗಿ ಹೋರಾಟವನ್ನು ನಡೆಸ್ತಾ ಇರುವಂಥ, ನೋಟ ಅಭಿಯಾನವನ್ನು ಬೆಂಬಲಿಸ್ತಾ ಇರುವಂಥ ಹೋರಾಟಗಾರರು, ಅವರ ಕಾರ್ಯಕರ್ತರು ಬಂದಿದ್ದರು. ಅದೇ ರೀತಿಯಲ್ಲಿ JDS ಇರ್ಬೋದು, ಇನ್ನಿತರ ಆಮ್ ಆದ್ಮಿ ಇರ್ಬೋದು, ಇನ್ನಿತರ ಪಕ್ಷಗಳ ನಾಯಕರು, ಕಾರ್ಯಕರ್ತರು ಬಂದಿದ್ದರು. ಎಲ್ಲ ಕಡೆ ಕೂಡ ಒಂದು ಆರೋಗ್ಯಪೂರ್ಣವಾದ ಚರ್ಚೆ, ಸಂವಾದ ನಡೆದಿದೆ. ಇದು ತುಂಬ ಜನರನ್ನು ಸೇರಿಸಿ ನಡೆಸುವಂಥ ಒಂದು ಚರ್ಚೆ ಅಲ್ಲ. ಒಂದು ಕನಿಷ್ಠ 10ರಿಂದ ಗರಿಷ್ಠ 40-50ರವರೆಗೆ ಎಲ್ಲ ಕಡೆ ನಾಯಕರು ಬಂದು ಈ ಒಂದು ಸಂವಾದ ಕಾರ್ಯಕ್ರಮಗಳಲ್ಲಿ ಪಾಲ್ಗೊಂಡು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಾರೆ. ಬಹುತೇಕ ಕಡೆಗಳಲ್ಲಿ ನಡೆದಂಥ ಈ ಒಂದು ಚಿತ್ರೀಕರಣ ಸಂದರ್ಭದಲ್ಲಿ, ಈ ಕಾರ್ಯಕ್ರಮದ ಸಂದರ್ಭದಲ್ಲಿ ಉಭಯ ಪಕ್ಷಗಳ ನಾಯಕರು ಕೂಡ ಕಾರ್ಯಕರ್ತರು, ಅಂದರೆ BJP ಮತ್ತು ಕಾಂಗ್ರೆಸ್ ಕಾರ್ಯಕರ್ತರು, ನಾಯಕರು ಎಲ್ಲರೂ ಕೂಡ ಸೇರಿದರು. ಆದರೆ ಒಂದೆರಡು ಕಡೆ BJP ನಾಯಕರು ಜಾಸ್ತಿ, ಕಾಂಗ್ರೆಸ್ ನಾಯಕರು ಸ್ವಲ್ಪ ಕಡಿಮೆ ಸಂಖ್ಯೆಯಲ್ಲಿದ್ದರು. ಮತ್ತು ಕೆಲವು ಕಡೆ BJP ನಾಯಕರು ಕಡಿಮೆ, ಕಾಂಗ್ರೆಸ್ ನಾಯಕರು ಹೆಚ್ಚಿನ ಸಂಖ್ಯೆಯಲ್ಲಿದ್ದರು. ಆದರೆ ಎಲ್ಲ ಕಡೆಗಳಲ್ಲೂ ಕೂಡ ಒಂದು ಆರೋಗ್ಯಪೂರ್ಣವಾದಂಥ ಒಂದು ಚರ್ಚೆ, ಸಂವಾದ ನಡೆದಿದೆ. ಕೆಲವು ಸಂದರ್ಭಗಳಲ್ಲಿ ಯಾವ ಪ್ರದೇಶಗಳಲ್ಲಿ ಅಥವಾ ಯಾವ ಊರುಗಳಲ್ಲಿ ಈ ಒಂದು ಕಾರ್ಯಕ್ರಮದ ಚಿತ್ರೀಕರಣ ನಡೀತಾ ಇತ್ತು, ಆ ಭಾಗಕ್ಕೆ ಮತಯಾಚನೆಗೆ ಬಂದಿರುವಂತಹ BJP ನಾಯಕರನ್ನು ಕೂಡ ನಾವು ಮಾತನಾಡಿಸಿದ್ವಿ. ಅದೇ ರೀತಿಯಲ್ಲಿ ಕಾಂಗ್ರೆಸ್ ನಾಯಕರನ್ನು ಕೂಡ ಮಾತನಾಡಿಸಿದ್ವಿ. ಅಂದರೆ ತಾಲೂಕು ಮಟ್ಟದ, ಜಿಲ್ಲಾ ಮಟ್ಟದ ನಾಯಕರನ್ನು ಕೂಡ ಮಾತನಾಡಿಸಿದ್ವಿ. ಜೊತೆಗೆ ಮರ್ಕಂಜದಲ್ಲಿ ನಡೀತಾ ಇರುವಂಥ ಚುನಾವಣಾ ಕುರುಕ್ಷೇತ್ರ ಸಂದರ್ಭದಲ್ಲಿ ಸ್ವತಃ ಲೋಕಸಭಾ ಅಭ್ಯರ್ಥಿ, ಅಂದರೆ ಕಾಂಗ್ರೆಸ್ ಲೋಕಸಭಾ ಅಭ್ಯರ್ಥಿ ಪದ್ಮರಾಜ್ ಅವರೇ ಭಾಗವಹಿಸಿದಂಥ ಒಂದು ಸನ್ನಿವೇಶ ನಡೆಯಿತು. ಪೈಚಾರ್ನಲ್ಲಿ ನಡೆದಂಥ ಸಂದರ್ಭದಲ್ಲಿ KRS ಪಕ್ಷದಿಂದ ಚುನಾವಣೆಗೆ ಸ್ಪರ್ಧಿಸ್ತಾ ಇರುವಂಥ ಶ್ರೀಮತಿ ರಂಜಿನಿ ಮೊಟ್ಟೆಮನೆ ಇವರು ಕೂಡ ಭಾಗವಹಿಸಿದಂಥ ಒಂದು ಸಂದರ್ಭ ಎದುರಾಯಿತು. ಒಟ್ಟು ಈ ಒಂದು ಚುನಾವಣಾ ಕುರುಕ್ಷೇತ್ರ ಎನ್ನುವಂಥ ವಿಶೇಷ ಕಾರ್ಯಕ್ರಮದಲ್ಲಿ ರಾಷ್ಟ್ರದ ಬಗ್ಗೆ, ದೇಶಪ್ರೇಮದ ಬಗ್ಗೆ, ರಾಷ್ಟ್ರೀಯತೆಯ ಬಗ್ಗೆ, ಅದೇ ರೀತಿಯಲ್ಲಿ ದೇಶದ ಭದ್ರತೆಯ ಬಗ್ಗೆ, ರಾಜ್ಯದ ಅಭಿವೃದ್ಧಿಯ ಬಗ್ಗೆ, ಕ್ಷೇತ್ರದ ಅಭಿವೃದ್ಧಿಯ ಬಗ್ಗೆ, ಗ್ಯಾರಂಟಿ ಯೋಜನೆಗಳ ಬಗ್ಗೆ, ಅದೇ ರೀತಿಯಲ್ಲಿ ಅಡಿಕೆ ಕೃಷಿಕರ ಸಮಸ್ಯೆಗಳ ಬಗ್ಗೆ, ರೈಲ್ವೆ ಸಮಸ್ಯೆಗಳ ಬಗ್ಗೆ ಇರ್ಬೋದು, ರಸ್ತೆಗಳ ಸಮಸ್ಯೆಗಳ ಬಗ್ಗೆ ಇರ್ಬೋದು, ಒಟ್ಟು ದಕ್ಷಿಣ ಕನ್ನಡ ಲೋಕಸಭಾ ಕ್ಷೇತ್ರದಿಂದ ಮೊದಲುಗೊಂಡು ರಾಷ್ಟ್ರದ ಭದ್ರತೆಯವರೆಗೆ ಅಥವಾ ಸೈನ್ಯದ ವಿಚಾರದ ಬಗ್ಗೆ, ಹೀಗೆ ಅನೇಕ ರೀತಿಯಲ್ಲಿ ಬಹು ಸ್ತರಗಳಲ್ಲಿ ಒಂದು ಪರ ವಿರೋಧ ಚರ್ಚೆಗಳು ನಡೆದದ್ದು ಕೂಡ ಇದೆ. ಬಹುತೇಕವಾಗಿ BJP ನಾಯಕರು ಈ ನರೇಂದ್ರ ಮೋದಿ ಮತ್ತೊಮ್ಮೆ ಈ ದೇಶದ ಪ್ರಧಾನಮಂತ್ರಿಯ ಆಗಬೇಕಾದ ಅನಿವಾರ್ಯತೆ ಇದೆ, ದೇಶದ ಭದ್ರತೆಗಿರ್ಬೋದು, ವಿಶ್ವಮಟ್ಟದಲ್ಲಿ ದೇಶ ಗುರುತಿಸಲ್ಪಡಬೇಕಿದ್ರೆ ಮತ್ತೊಮ್ಮೆ ನರೇಂದ್ರ ಮೋದಿಯವರು ಪ್ರಧಾನಿಯಾಗಬೇಕು ಎನ್ನುವಂಥ ವಾದವನ್ನು ಮಂಡಿಸ್ತಾ ಇದ್ದರು. ಜೊತೆಗೆ ಕೇಂದ್ರ ಸರ್ಕಾರ ಒಂದು ಒಂದು ಅನುಷ್ಠಾನಗೊಳಿಸಿರುವಂಥ ಹಲವು ಯೋಜನೆಗಳು, ಅದು ಫಸಲ್ ಬಿಮಾ ಇರ್ಬೋದು ಅಥವಾ ಆಯುಷ್ಮಾನ್ ಯೋಜನೆ ಇರ್ಬೋದು, ಇನ್ನಿತರ ಅನೇಕ ಯೋಜನೆಗಳ ಬಗ್ಗೆ ಅವರು ವಿಚಾರವನ್ನು ಮುಂದಿಟ್ಟು ಈ ಒಂದು ಮತಯಾಚನೆಯನ್ನು ಕೂಡ ಮಾಡಿದ್ದಾರೆ. ಮತ್ತು ಒಟ್ಟು ದೇಶಕ್ಕೆ ವಿಶ್ವಮಟ್ಟದಲ್ಲಿ ಕೂಡ ಮೋದಿಯವರಿಗೆ ಹೆಸರಿದೆ. ಹಾಗಾಗಿ ಮತ್ತೊಮ್ಮೆ ಮೋದಿ ಗೆಲ್ಲಬೇಕು, BJP ಗೆಲ್ಲಬೇಕು, ಈ ಕ್ಷೇತ್ರದಲ್ಲಿ ಬ್ರಿಜೇಶ್ ಚೌಟ ಗೆಲ್ಲಬೇಕು ಎನ್ನುವಂಥ ವಾದವನ್ನು ಅವರು ಮಂಡಿಸ್ತಾ ಇದ್ದರು. ಜೊತೆಗೆ ಹಿಂದುತ್ವಕ್ಕೆ ಆದ್ಯತೆಯನ್ನು ನೀಡುವಂಥ ಪಕ್ಷ ಅದು BJP ಮಾತ್ರ. ಹಾಗಾಗಿ BJPಯನ್ನು ಗೆಲ್ಲಿಸಬೇಕು ಎನ್ನುವ ವಿಚಾರಗಳನ್ನು, ಜೊತೆಗೆ ದೇಶದ ಸೈನ್ಯದ ವಿಚಾರ ಆಗಿರ್ಬೋದು, ಭಯೋತ್ಪಾದನೆ ಮಟ್ಟ ಹಾಕಲಿಕ್ಕೆ NDA ಸರ್ಕಾರ ಕಾರಣ ಎನ್ನುವುದರ ವಿಚಾರ ಇರ್ಬೋದು, ಮತ್ತು ರಾಜ್ಯ ಸರ್ಕಾರದ ಬೆಲೆ ಏರಿಕೆ ಇರ್ಬೋದು, ಮತ್ತು ರಾಜ್ಯ ಸರ್ಕಾರ ಜಾರಿಗೆ ತಂದಿರುವ ಗ್ಯಾರಂಟಿ ಯೋಜನೆಗಳು ಅದೊಂದು ರೀತಿ ಬೋಗಸ್ ಎನ್ನುವ ವಿಚಾರದಲ್ಲಿ BJP ನಾಯಕರು ಮಂಡಿಸಿ ತಮ್ಮ ವಾದವನ್ನು ಮತದಾರರ ಮುಂದೆ ಮಂಡಿಸಿದರು. ಇನ್ನು ಕಾಂಗ್ರೆಸ್ ನಾಯಕರು ದೇಶದಲ್ಲಿ 10 ವರ್ಷ ಅಂದರೆ ನಿರಂತರವಾಗಿ 10 ವರ್ಷ NDA ಸರ್ಕಾರ ಇದ್ದರೂ ಕೂಡ ಉದ್ಯೋಗ ಸೃಷ್ಟಿಯ ವಿಚಾರವಾಗಿರ್ಬೋದು ಅಥವಾ ಬಡ ಜನರ ಸಮಸ್ಯೆಯನ್ನು ಬಗೆಹರಿಸುವ ನಿಟ್ಟಿನಿಂದ ಏನೇ ಪ್ರಯತ್ನ, ಏನೇ ಒಂದು ಪರಿಹಾರವನ್ನು ಕೂಡ ಮಾಡಿಲ್ಲ. ಕೇವಲ ಭಾಷಣಗಳಿಂದ ಮಾತ್ರ ಜನರಿಗೆ ಒಂದು ಮಂಕುಬೂದಿ ಎರಸುವ ಕಾರ್ಯವನ್ನು BJP ನಾಯಕರು ಮಾಡ್ತಾ ಇದ್ದಾರೆ ಅಥವಾ NDA ಸರ್ಕಾರ ಮಾಡ್ತಾ ಇದೆ. ಜೊತೆಗೆ ಈ ಕ್ಷೇತ್ರವನ್ನು 33 ವರ್ಷಗಳಿಂದ ಪ್ರತಿನಿಧಿಸ್ತಾ ಇರುವಂಥ BJP MPಗಳು ಕೂಡ ಈ ಕ್ಷೇತ್ರದ ಅಭಿವೃದ್ಧಿ ಮಾಡಿಲ್ಲ, ವಿಶೇಷವಾದ ಯೋಜನೆಗಳನ್ನು ತಂದಿಲ್ಲ. ಅದೆಲ್ಲವೂ ಕೂಡ ಹಿಂದಿನ ಕಾಂಗ್ರೆಸ್ ಅವಧಿಯಲ್ಲಿ ಆಗಿರುವಂಥದ್ದು. ಮತ್ತು ವಿಶೇಷವಾಗಿ ಕರ್ನಾಟಕ ಸರ್ಕಾರ ತಂದಿರುವಂಥ ಗ್ಯಾರಂಟಿ ಯೋಜನೆಗಳು ಅದೆಲ್ಲ ಜನರನ್ನು ತಲುಪಿದೆ. ಹಾಗಾಗಿ ಮತ್ತೊಮ್ಮೆ ಕಾಂಗ್ರೆಸ್ ಇಲ್ಲಿ ಗೆಲುವು ಸಾಧಿಸಲಿದೆ, BJPಗೆ ಇಲ್ಲಿ ಸೋಲಾಗಲಿದೆ ಎನ್ನುವ ವಾದವನ್ನು ಏನು ಕಾಂಗ್ರೆಸ್ ನಾಯಕರು ಈ ಒಂದು ಚುನಾವಣಾ ಕುರುಕ್ಷೇತ್ರದ ಒಂದು ಚಿತ್ರೀಕರಣದಲ್ಲಿ ಕಾರ್ಯಕ್ರಮದಲ್ಲಿ ಮುಂದಿಟ್ಟರು. ಇನ್ನು ಎರಡೂ ಪಕ್ಷಗಳು ಕೂಡ ತಮ್ಮ ದಕ್ಷಿಣ ಕನ್ನಡ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಯ ಕುರಿತಂತೆ ಸಮರ್ಥವಾದ ಅಭ್ಯರ್ಥಿಗಳನ್ನು ನಾವು ಮುಂದಿಟ್ಟಿದ್ದೇವೆ ಅಥವಾ ಸ್ಪರ್ಧಿಸ್ತಾ ಇದ್ದಾರೆ ಎನ್ನುವ ವಾದವನ್ನು ಕೂಡ ಮುಂದಿಟ್ಟಿದ್ದಾರೆ. BJPಯಿಂದ ಕ್ಯಾಪ್ಟನ್ ಬ್ರಿಜೇಶ್ ಚೌಟ ಇವರು ಸಮರ್ಥ ಅಭ್ಯರ್ಥಿ, ಹಾಗಾಗಿ ಅವರನ್ನು ಗೆಲ್ಲಿಸಬೇಕು ಅಂತ BJP ಪರವಾದ ನಾಯಕರು ಕಾರ್ಯಕರ್ತರು ಹೇಳಿದರೆ, ವಕೀಲರಾಗಿರುವಂತಹ ಮತ್ತು ಧಾರ್ಮಿಕ ಕ್ಷೇತ್ರದಲ್ಲೂ ಕೂಡ ಸಕ್ರಿಯರಾಗಿರುವಂತಹ ಪದ್ಮರಾಜ್ ಆರ್ ಪೂಜಾರಿ ಅವರನ್ನು ಗೆಲ್ಲಿಸಬೇಕು ಅಂತ ಕಾಂಗ್ರೆಸ್ ನಾಯಕರು ಕಾರ್ಯಕರ್ತರು ತಮ್ಮ ವಿಚಾರಗಳನ್ನು ವೀಕ್ಷಕರ ಮುಂದೆ, ಅಂದರೆ ಮತದಾರರ ಮುಂದೆ ಅವರು ಮುಂದಿಟ್ಟಿದ್ದಾರೆ. ಸಹಜವಾಗಿ ಈ ಗ್ಯಾರಂಟಿ ಯೋಜನೆಗಳು ಮತ್ತು ಬೆಲೆ ಏರಿಕೆಯ ವಿಚಾರ ಕೂಡ ಚರ್ಚೆಯಾಗಿದೆ. ಬೆಲೆ ಏರಿಕೆಯ ಬಗ್ಗೆ ಕಾಂಗ್ರೆಸ್ನವರು BJPಯನ್ನು ಬೊಟ್ಟು ಮಾಡಿದರೆ BJPಯವರು ಕಾಂಗ್ರೆಸ್ಸನ್ನು ಬೊಟ್ಟು ಮಾಡುವಂತಹ ಒಂದು ಸನ್ನಿವೇಶ ಈ ಚಿತ್ರೀಕರಣ ಸಂದರ್ಭದಲ್ಲಿ ನಡೆಯಿತು. ಪೆಟ್ರೋಲ್ ಡೀಸೆಲ್ ಬೆಲೆ ಏರಿಕೆಗೆ ಅದು ಕೇಂದ್ರ ಸರ್ಕಾರವೇ ಹೊಣೆ. ಹಾಗೆ ಅನೇಕ ವಸ್ತುಗಳಿಗೆ ಕೂಡ ಬೆಲೆ ಏರಿಸಲು ಕೇಂದ್ರ ಸರ್ಕಾರದ ಧೋರಣೆಗಳು ಕಾರಣ ಆಗಿದೆ ಅಂತ ಕಾಂಗ್ರೆಸ್ನವರು ವಾದಿಸಿದರೆ, ಈ ಗ್ಯಾರಂಟಿ ಯೋಜನೆಗಳಿಂದಾಗಿಯೇ ಸ್ಟಾಂಪ್ ಪೇಪರ್ ಇರ್ಬೋದು ಅಥವಾ ಮದ್ಯ ಇರ್ಬೋದು, ಇನ್ನಿತರ ಅನೇಕ ವಸ್ತುಗಳಿಗೆ ಬೆಲೆ ಏರಿಕೆ ಜಾಸ್ತಿ ಆಗಿದೆ, ಇದಕ್ಕೆ ಕಾಂಗ್ರೆಸ್ ಹೊಣೆ ಅಂತ BJP ನಾಯಕರು ವಾದಿಸಿದರು. ಒಟ್ಟು ನಾವು ಒಂದು 10ಕ್ಕಿಂತಲೂ ಅಧಿಕ ಕಡೆಗಳಲ್ಲಿ ಇಂತಹ ಒಂದು ಚುನಾವಣಾ ಕುರುಕ್ಷೇತ್ರ ಎನ್ನುವಂಥ ವಿನೂತನ ಕಾರ್ಯಕ್ರಮ ಮಾಡಿದ್ವಿ. ಎಲ್ಲ ಕಡೆ ಕೂಡ ಪಕ್ಷ ಚಿತ್ರೀಕರಣದ ಸಂದರ್ಭದಲ್ಲಿ ಸಹಜವಾಗಿ ನಾಯಕರು ಪರಸ್ಪರ ಆರೋಪ ಪ್ರತ್ಯಾರೋಪ, ವಾಗ್ವಾದ, ಮಾತಿನ ಸಮರ, ಹೇಳಿಕೆ ಸಮರ ಎಲ್ಲವನ್ನು ಕೂಡ ನಡೆಸಿದರು. ಆದರೆ ಕಾರ್ಯಕ್ರಮ ನಡೆದ ಬಳಿಕ ಸೌಹಾರ್ದತೆಯಿಂದ ಪರಸ್ಪರ ಹಸ್ತಲಾಘವ ನೀಡಿ ತೆರಳಿದ ಒಂದು ಸೌಹಾರ್ದತೆ ಕೂಡ ಈ ಒಂದು ಸಂದರ್ಭದಲ್ಲಿ ಆಯಿತು. ಅಂದರೆ ಚುನಾವಣೆಯ ಸಂದರ್ಭದಲ್ಲಿ ಮಾತ್ರ ಈ ರಾಜಕೀಯ ಪಕ್ಷಗಳು ಪರಸ್ಪರ ಎದುರಾಗ್ತವೆ. ಆ ಸಂದರ್ಭದಲ್ಲಿ ಆ ನಂತರ ಅವರೆಲ್ಲರೂ ಕೂಡ ಸೌಹಾರ್ದತೆಯಿಂದ ಊರಲ್ಲಿ ಇರಬೇಕು ಎನ್ನುವ ಸಂದೇಶವನ್ನು ಕೂಡ ಈ ಒಂದು ಚುನಾವಣಾ ಕುರುಕ್ಷೇತ್ರ ಎನ್ನುವಂತಹ ಕಾರ್ಯಕ್ರಮ ಸಾರಿತು. ಬಹಳ ಮುಖ್ಯವಾಗಿ ಕೆಲವು ಅಂಶಗಳು ಇದರಲ್ಲಿ ಈ ಒಂದು ಚುನಾವಣಾ ಕುರುಕ್ಷೇತ್ರದಲ್ಲಿ ಪ್ರಸ್ತಾಪಿಸಲ್ಪಟ್ಟಿರುವುದನ್ನು ಇಲ್ಲಿ ಗಮನಿಸಬೇಕಾಗಿದೆ. ಅಂದರೆ ದೇಶಕ್ಕೆ ಸುಭದ್ರವಾದಂಥ ನಾಯಕತ್ವ ಬೇಕು, ಸಮರ್ಥವಾದಂಥ ನಾಯಕತ್ವ ಬೇಕು ಎನ್ನುವ ವಿಚಾರ ಪ್ರಸ್ತಾಪ ಆಯಿತು. ಭದ್ರತೆಯ ದೃಷ್ಟಿಯಿಂದ ಕೂಡ ದೇಶಕ್ಕೆ ಒಂದು ಒಳ್ಳೆಯ ಸರ್ಕಾರ ಬರಬೇಕು ಎನ್ನುವಂಥ ಪ್ರಸ್ತಾಪಗಳು ನಡೆಯಿತು. ಮತ್ತು ವಿಶೇಷವಾಗಿ ಅಡಿಕೆ ಹಳದಿ ರೋಗ, ಅಂದರೆ ಅಡಿಕೆ ಕೃಷಿಕರ ಬೆಂಬಿಡದ ಸಮಸ್ಯೆ, ಅಡಿಕೆ ಹಳದಿ ರೋಗಕ್ಕೆ ಈ ಹಿಂದೆ ಎಲ್ಲ ಸರ್ಕಾರಗಳು ಕೂಡ ಅಷ್ಟಾಗಿ ಪ್ರಯತ್ನವನ್ನು ಪಟ್ಟಿಲ್ಲ. ಹಾಗಾಗಿ ಇದಕ್ಕೆ ನಮ್ಮ ಅಭ್ಯರ್ಥಿ ಗೆದ್ದರೆ ಕೃಷಿಕರಿಗೆ ಪರವಾದಂಥ, ಅಡಿಕೆ ಕೃಷಿಕರ ಪರವಾದಂತಹ ಒಂದು ಧೋರಣೆ ಮತ್ತು ಸ್ಪಂದನೆಯನ್ನು ನೀಡುವಂಥ ಕಾರ್ಯವನ್ನು ಮಾಡುವುದಾಗಿ ಕೂಡ ಈ ಒಂದು ಚುನಾವಣಾ ಕುರುಕ್ಷೇತ್ರದ ಸಂದರ್ಭದಲ್ಲಿ ಪ್ರಸ್ತಾಪಿಸಲ್ಪಟ್ಟಿದ್ದು. ಜೊತೆಗೆ ಏನು ರೈಲ್ವೆ ಅಂದರೆ ಟ್ರ್ಯಾಕ್ಗಳಿಲ್ಲದ, ರೈಲ್ವೆ ಯೋಜನೆ ಇಲ್ಲದ ಬೆರಳೆಣಿಕೆ ತಾಲೂಕುಗಳಲ್ಲಿ ಈಗ sullia ಕೂಡ ಒಂದು, ಎಡಮಂಗಲದಲ್ಲಿ ಮೊದಲಿತ್ತು, ಆದರೆ ಇದು ಕಡಬ ತಾಲೂಕಿಗೆ ಹೋಗಿದೆ. ಹಾಗಾಗಿ ಈ ಸಂದರ್ಭದಲ್ಲಿ ಈ ಒಂದು sullia ತಾಲೂಕಿನಲ್ಲೂ ಕೂಡ ರೈಲ್ವೆ ಯೋಜನೆಗೆ ಸಂಬಂಧಪಟ್ಟ ಹಾಗೆ ಯೋಜನೆಗಳು ಬರಬೇಕು ಎನ್ನುವ ಒಂದು ಮನದ ಇಂಗಿತವನ್ನು ಮತದಾರರು, ನಾಯಕರು ಕೂಡ ವ್ಯಕ್ತಪಡಿಸುವಂಥ ವಿಚಾರಗಳು ಬಂತು. ಜೊತೆಗೆ ಬೆಲೆ ಏರಿಕೆಗೆ ಕಡಿವಾಣ ಹಾಕಬೇಕು ಎನ್ನುವಂಥ ವಿಚಾರಗಳು ಬಂತು. ಮತ್ತು ವಿಶೇಷವಾಗಿ ಭ್ರಷ್ಟಾಚಾರಕ್ಕೆ ಒಂದು ಕಡಿವಾಣ ಹಾಕಬೇಕು, ನಿಯಂತ್ರಣ ಮಾಡಬೇಕು ಎನ್ನುವ ವಿಚಾರಗಳು ಚರ್ಚೆಯಾಯಿತು. ಬಹಳ ಮುಖ್ಯವಾಗಿ sullia ವಿಧಾನಸಭಾ ಕ್ಷೇತ್ರ ಕಳೆದ 6 ದಶಕದಿಂದ ಮೀಸಲು ಕ್ಷೇತ್ರವಾಗಿದೆ. ಈ ಮೀಸಲು ಕ್ಷೇತ್ರ ಇನ್ನೊಂದು ಕ್ಷೇತ್ರಕ್ಕೆ ರೊಟೇಟ್ ಆಗುವಂಥ ಒಂದು ಸಂದರ್ಭ ಕೂಡ ಬರಬೇಕು ಎನ್ನುವ ಹಕ್ಕೊತ್ತಾಯ ಕೂಡ ಈ ಒಂದು ಸಂದರ್ಭದಲ್ಲಿ ಬಂತು. ಮತ್ತು ಬಹಳ ಮುಖ್ಯವಾಗಿ ಈ ಸೌಜನ್ಯ ಪರವಾದ ಹೋರಾಟಗಾರರು ಸೌಜನ್ಯ ಪರ ನ್ಯಾಯಕ್ಕಾಗಿ ನೋಟಾ ಅಭಿಯಾನವನ್ನು ಆರಂಭಿಸಿದ್ದಾರೆ. ಅವರು ಕೂಡ ಈ ಸೌಜನ್ಯಕ್ಕೆ ನ್ಯಾಯ ಸಿಗಬೇಕು ಎನ್ನುವ ಒಂದು ವಿಚಾರವನ್ನು ಮುಂದಿಟ್ಟರು. ಹೀಗೆ ಒಟ್ಟು ದಕ್ಷಿಣ ಕನ್ನಡ ಲೋಕಸಭಾ ಕ್ಷೇತ್ರದ ಒಂದು ಸಮಗ್ರ ಅಭಿವೃದ್ಧಿಯ ದೃಷ್ಟಿಯಿಂದ, ಜೊತೆಗೆ ದೇಶದ ಅಭಿವೃದ್ಧಿಯ ದೃಷ್ಟಿಯಿಂದ ಒಂದಷ್ಟು ಸಕಾರಾತ್ಮಕವಾದ, ಧನಾತ್ಮಕವಾದ ಚರ್ಚೆಗಳು ಈ ಚುನಾವಣಾ ಕುರುಕ್ಷೇತ್ರದಲ್ಲಿ ನಡೆದಿದೆ. ವೀಕ್ಷಕರೇ, ನಾವು ಮತ್ತೊಮ್ಮೆ ನಮ್ಮ ವೀಕ್ಷಕರಿಗೆ ಜೊತೆಗೆ ಮತದಾರರಿಗೆ ಧನ್ಯವಾದವನ್ನು ಹೇಳಬೇಕು. ಯಾಕೆಂತ ಹೇಳಿದರೆ ಸುಮಾರು 2 ಲಕ್ಷಕ್ಕೂ ಅಧಿಕ ಮಂದಿ ಈ ವೀಕ್ಷಣೆಗಳು ಇದಕ್ಕೆ ಬಂದಿದೆ ಅಂತಂದರೆ ಅದು ಖಂಡಿತವಾಗಿ ಒಂದು ದೊಡ್ಡ ಒಂದು ಸಂಖ್ಯೆ ಸರಿ. ನಾನು ಈಗಾಗಲೇ ಉಲ್ಲೇಖಿಸಿದ ಹಾಗೆ sullia ವಿಧಾನಸಭಾ ಕ್ಷೇತ್ರದ ಮತದಾರರ ಸಂಖ್ಯೆಗಿಂತ ಹೆಚ್ಚು ವೀಕ್ಷಣೆಗಳ ಸಂಖ್ಯೆ ಬಂದಿರುವಂಥದ್ದು ಒಟ್ಟು ಕಾರ್ಯಕ್ರಮಗಳಿಗೆ. ಮತ್ತೊಮ್ಮೆ ನಮ್ಮ ಎಲ್ಲ ವೀಕ್ಷಕರಿಗೆ ನಾವು ಧನ್ಯವಾದಗಳನ್ನು ತಿಳಿಸ್ತಾ, ಮತ್ತೊಮ್ಮೆ ಈ ಚುನಾವಣೆ ಕಳೆದಿರ್ಬೋದು, ಇನ್ನಿತರ ಅನೇಕ ಚುನಾವಣೆಗಳು ಬರ್ಬೋದು, ಇನ್ನಿತರ ಸಂದರ್ಭಗಳಲ್ಲೂ ಕೂಡ ನಾವು ಮತದಾರರ ಮನದ ಇಂಗಿತವನ್ನು ತಿಳಿದುಕೊಳ್ಳುವ ಒಂದು ಕಾರ್ಯವನ್ನು ಮಾಡ್ತೇವೆ. ಅದನ್ನು ವೀಕ್ಷಕರಿಗೆ ಮುಟ್ಟಿಸುವಂಥ ಒಂದು ಪ್ರಯತ್ನವನ್ನು ಮಾಡ್ತೇವೆ. ಇದು ಇವತ್ತಿನ ಚುನಾವಣಾ ಕುರುಕ್ಷೇತ್ರದ ಮತ್ತೊಂದು ಎಪಿಸೋಡ್. ನಮ್ಗೆ ಗೊತ್ತಿದೆ, ಏಪ್ರಿಲ್ 26ರಂದು ಲೋಕಸಭಾ ಚುನಾವಣೆ ನಡೀತದೆ. ಈ ಒಂದು sullia ವಿಧಾನಸಭಾ ಕ್ಷೇತ್ರದ 233 ಬೂತ್ಗಳಲ್ಲೂ ಕೂಡ ಮತದಾನ ಪ್ರಕ್ರಿಯೆ ನಡೀತದೆ. ಸುದ್ದಿ ಚಾನೆಲ್ ಅವತ್ತು ಬೆಳಿಗ್ಗೆ ಮತ್ತು ಸಂಜೆ ಮೆಗಾ ನೇರ ಪ್ರಸಾರದ ಮೂಲಕ, ಮೆಗಾ ಲೈವ್ ಮೂಲಕ ಈ ಚುನಾವಣಾ ಕಣದ ಚುನಾವಣೆ ಯಾವ ರೀತಿ ನಡೀತದೆ, ಜೊತೆಗೆ ಕಾರ್ಯಕರ್ತರ ಅಭಿಪ್ರಾಯಗಳಿರ್ಬೋದು, ಮತದಾರರ ಅಭಿಪ್ರಾಯಗಳಿರ್ಬೋದು, ಹೊಸ ಮತದಾರರ ಅಭಿಪ್ರಾಯಗಳಿರ್ಬೋದು, ಈ ಚುನಾವಣಾ ಕಣದ ಒಂದಷ್ಟು ರಂಗುರಂಗಿನ ವಿಚಾರಗಳಿರ್ಬೋದು, ಇದೆಲ್ಲವನ್ನ ನಿರಂತರ ನೇರ ಪ್ರಸಾರದ ಮೂಲಕ ನಾವು ಏಪ್ರಿಲ್ 26ರಂದು ನೀಡಲಿಕ್ಕಿದ್ದೇವೆ. ಖಂಡಿತವಾಗಿ ಮಿಸ್ ಮಾಡಬೇಡಿ. ನಮ್ಮ ಚಾನಲನ್ನು ನೋಡ್ತಾ ಇರುವಂಥ ಎಲ್ಲ ವೀಕ್ಷಕರು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಂದೆ ಲೈವ್ ಸಂದರ್ಭದಲ್ಲಿ, ಮತದಾನದ ಸಂದರ್ಭದಲ್ಲಿ ಇರ್ಬೋದು, ಫಲಿತಾಂಶದ ಸಂದರ್ಭದಲ್ಲಿ ಇರ್ಬೋದು, ನೋಟಿಫಿಕೇಷನ್ಗಳು ನಿಮಗೆ ಬರುತ್ತೆ. ಅದೇ ರೀತಿಯಲ್ಲಿ ಸುದ್ದಿ ಚಾನಲ್ನ ಎಲ್ಲ ಕಾರ್ಯಕ್ರಮಗಳ ನೋಟಿಫಿಕೇಷನ್ಗಳು ಕೂಡ ನಿಮಗೆ ಬರಲಿಕ್ಕೆ ಸಾಧ್ಯ ಆಗುತ್ತೆ ಎನ್ನುವ ವಿನಂತಿಯೊಂದಿಗೆ ಈ ಎಪಿಸೋಡನ್ನು ಮುಗಿಸ್ತಾ ಇದ್ದೇವೆ. ಮತ್ತೊಂದು ಎಪಿಸೋಡ್ನಲ್ಲಿ ಭೇಟಿಯಾಗೋಣ. ನಮಸ್ತೆ.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟು.
ಹ್ಞೂ,
ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. It look really good on you ಅಮ್ಮ.
ಹಾಂ.
Mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ GL Acharya jewellers.